ಕೋಟ್ಯಾಂತರ ಅಭಿಮಾನಿಗಳ ಪಾಲಿನ dboss ದರ್ಶನ್ ಕೊಲೆ ಕೇಸ್ ಆರೋಪಿಯಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರೋದು ನಿಮಗೆಲ್ಲ ಗೊತ್ತೇ ಇದೆ. ಕಳೆದ ವಾರ ದರ್ಶನ್ ಅವರು ಜೈಲಿನಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ, ನನಗೆ ಬದುಕಲು ಆಗುತ್ತಿಲ್ಲ, ದಯವಿಟ್ಟು ವಿಷ ಕೊಡಿ ಅಂತ ಕಣ್ಣೀರು ಹಾಕಿದ್ದರು. ಇದೀಗ ಈ ವಿಷಯ ಕೇಳಿ ಮಗ ವಿನೀಶ್ ತುಂಬಾನೇ ಬೇಸರ ಮಾಡಿಕೊಂಡಿದ್ದು, ನಾನು ಅಪ್ಪನನ್ನ ನೋಡಲೇಬೇಕು ಅಂತ ಕಣ್ಣೀರು ಹಾಕುತ್ತಿದ್ದಾನಂತೆ. ಇದೀಗ ದರ್ಶನ್ ಮಗ ವಿನೀಶ್ ಪರಿಸ್ಥಿತಿ ನೋಡಿ ತರುಣ್ ಸುಧೀರ್ ಪತ್ನಿ ನಟಿ ಸೋನಾಲಿ ಎಂತಹ ಕೆಲಸ ಮಾಡಿದ್ದಾರೆ ಗೊತ್ತಾ? ದರ್ಶನ್ ಅವರನ್ನ ಸ್ವಂತ ಅಣ್ಣನ ರೀತಿ ನೋಡುತ್ತಿದ್ದ ಸೋನಾಲ್ ಅವರು ದರ್ಶನ್ ಜೈಲಿಗೆ ಹೋದಾಗಿನಿಂದ ದರ್ಶನ್ ನೋಡಲು ಒಂದು ಬಾರಿ ಕೂಡ ಹೋಗಿಲ್ಲ. ಇದೀಗ ದರ್ಶನ್ ಅವರನ್ನು ನೀವು ಮೀಟ್ ಮಾಡಲು ಜೈಲಿಗೆ ಹೋಗೋದಿಲ್ವಾ ಎಂಬ ಪ್ರಶ್ನೆಗೆ ಸೋನಾಲ್ ಉತ್ತರಿಸಿದ್ದಾರೆ. ಈ ಬಗ್ಗೆ ನಟಿ ಸೋನಾಲ್ ಅವರು ಮಾತನಾಡಿದ್ದು, ಈ ಮೊದಲು ತರುಣ್ ಅವರು ಹೋಗಿ ಮೀಟ್ ಆಗಿದ್ದಾರೆ. ಆದರೆ ನನಗೆ ಪರ್ಸನಲ್ ಆಗಿ ಅವರನ್ನು ಅಲ್ಲಿ ಮೀಟ್ ಆಗೋದು ಬೇಡ ಅಂತ. ನಾವು ಪ್ರತಿ ಬಾರಿ ದರ್ಶನ್ ಅಣ್ಣನ ರಾಜನ ರೀತಿ ನೋಡಿದ್ದೀವಿ, ಅದಕ್ಕೆ ಜೈಲಿನಲ್ಲಿ ಅವರನ್ನ ಭೇಟಿ ಆಗಬಾರ್ದು ಅಂದ್ಕೊಂಡಿದ್ದೀನಿ. ಬಟ್ ನೋಡೋಣ, ಅವಕಾಶ ಸಿಕ್ಕರೆ ಅವರನ್ನ ಭೇಟಿ ಆಗ್ತೀನಿ ಎಂದಿದ್ದಾರೆ. ಇನ್ನು ದರ್ಶನ್ ಅವರು ವಿಷ ಕುಡಿತೀನಿ ಎಂದಿದ್ದ ಮಾತಿನ ಉತ್ತರಿಸಿದ ಅವರು, ದರ್ಶನ್ ಸರ್ ಈ ರೀತಿ ಮಾತನಾಡಿದ್ದು ಕೇಳಿ ನನಗೆ ತುಂಬಾನೇ ನೋವಾಯಿತು. ಅವರು ಸಾವಿರಾರು ಜನರಿಗೆ ಇನ್ಸ್ಪಿರೇಷನ್ ಆಗಿದ್ದಾರೆ. ಅದರಿಂದ ಅವರ ಈ ಮಾತು ಎಲ್ಲರಿಗೂ ನೋವು ಕೊಡುತ್ತೆ ಎಂದಿದ್ದಾರೆ. ಮಗ ವಿನೀಶ್ ಕೂಡ ತುಂಬಾನೇ ಬೇಸರ ಮಾಡಿಕೊಂಡಿದ್ದಾನೆ. ನಾನು ಭೇಟಿ ಮಾಡಿ ಸಮಾಧಾನ ಮಾಡುವ ಪ್ರಯತ್ನ ಮಾಡಿದೆ, ಆದರೆ ನಾವು ಎಷ್ಟೇ ಸಮಾಧಾನ ಮಾಡಿದ್ರೂ ಅವರ ಮನಸ್ಸಿನ ನೋವು ಕಡಿಮೆ ಆಗಲ್ಲ. ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ತುಂಬ ಧೈರ್ಯ, ದರ್ಶನ್ ಸರ್ಗೆ ಒಳ್ಳೆಯದಾಗುತ್ತೆ ಎನ್ನುವ ನಂಬಿಕೆ ಇದೆ ಎಂದಿದ್ದಾರೆ ಸೋನಾಲ್. ಸೋನಾಲ್ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.
ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೇಮ ವಿಚಾರ, ದಾಂಪತ್ಯ ಸಮಸ್ಯೆ, ಸಾಲಬಾಧೆ, ವಶೀಕರಣ ಇನ್ನಿತರ ಗುಪ್ತ ಸಮಸ್ಯೆಗಳಿಗೆ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರ ಮಾಡಿಕೊಡುತ್ತಾರೆ. ಈ ಸ್ಕ್ರೀನ್ ಮೇಲೆ ಬರುವ ಮಹಾಗುರುಗಳ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ.